ತಗೊಳ್ಳಿ, ಗಾಡಿ ತೆಗೀರಿ.
ಕೊಡ್ರಿ.
ಈ ಕೈಲಿ ಕೊಡಬಾರ್ದು.
ಈ ಕೈ ಕೊಡಿ.
ಓ, ಗಾಡಿ ತೆಗಿ.
ಸರಿ.
ಬೇಗ ನೋಡಲ್ಲಿ.
ಬೇಡ, ನೀವೇ ಬರ್ತೀರಿ.
ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ಮನೆ ಶಿಫ್ಟ್ ಆಗ್ತಿದೀವಲ್ಲ, ಆ ಮನೆ ತೋರ್ಸಕ್ಕೆ.
ಹೌದಾ?
ಬನ್ನಿ ಹೋಗೋಣ.
ಸರಿ.
ಅವ್ರಿಗೆ ಎಲ್ರಿಗೂ ತೋರ್ಸೋಣ ಆಯ್ತಾ?
ಹಾಂ.
ನೀವೇ ತೆಗಿರಿ ತೆಗಿರಿ, ಗಾಡಿ ತೆಗಿರಿ, ಬೇಗ ಬೇಗ.
ಬನ್ನಿ ನೀವು.
ಬರ್ತೀವಿ, ನೀವು ತೆಗೀರಿ ಗಾಡಿನ. ರೀ, ಬಾಯ್ ಬಾಯ್.
Lights are on ಅಂತ ಬೂತ್ ಬಂಗ್ಲೆ ಕರ್ಕೊ ಬಂದವಳೆ.
Okay uncle, I just go.
Booth ಬಂಗ್ಲೆ ಕರ್ಕೊ ಬಂದಿದ್ದೇನೆ. ಮನೆ ತೋರಿಸ್ತೀನಿ. ಇದೇ ಮನೆ, ಮೇಲ್ಗಡೆ ಫ್ಲೋರ್, ಈ ಫ್ಲೋರಿಗೆ ಹೋಗ್ತಾ ಇರೋದು. ಆಯಿತಾ?
ಹಾಂ.
ಮಾತಾಡಿ ಮಾತಾಡಿ.
ಲೈಬ್ರರಿ ಮೇಲೆ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡೋಗಿ.
ಬನ್ನಿ.
ಸೆಕೆಂಡ್ನೇ ಫ್ಲೋರಲ್ಲ?
ಹಾಂ, ಎರಡನೇ ಫ್ಲೋರು. ಹತ್ಬೇಕು ಹತ್ಬೇಕು, ಮೆಟ್ಲು ಹತ್ಬೇಕು.
ಓಕೆ.
ವರ್ಕೌಟ್ ಆಗುತ್ತೆ ನಿಮಗೆ.
ಅಲ್ಲಿ ಕಳ್ಳಿ ಇನ್ನೂ ಅಡ್ವಾನ್ಸ್ ಕೊಟ್ಟಿಲ್ಲ, ಅವಾಗಲೇ ಲಾಕ್ ಓಪನ್ ಮಾಡ್ತಾವಳೆ.
Sure sure.
ಆಯ್ತು, ನಡೀರಿ.
ಇದೇ ನಮ್ಮ ಮನೆ.
ಹ್ಞೂ, ಇವ್ರ ಮನೆ, ಬಾಡಿಗೆಗೆಲ್ಲ ಇವ್ರ ಮನೆ ಅಂತ.
ಬಾಡಿಗೆ ಮನೆನೇ, ಆಮೇಲೆ ಈಗ ನಮ್ಮದೇ ಮನೆ ಸದ್ಯಕ್ಕೆ.
ಹ್ಞೂ, ಆಯಿತು. ಅಡುಗೆ ಮನೆ ತೋರಿಸಿ.
ಅದೇ.
ಕಾಲು ಬರ್ತಿದೆ. ಇದು ಅಡುಗೆ ಮನೆ. ಮೇಡಮ್ ಅವ್ರು ಬ್ಯುಸಿಯಾಗವ್ರೆ.
Sorry,
ಹಿಂಗಿದೆ ಅಡುಗೆ ಮನೆ.
I understood I have given also.
ಅಡುಗೆ ಮನೆ ಆಯ್ತಾ? ಮಾತಾಡಿ.
ಆಯ್ತು, ಮಾತಾಡಿ.
ಇವಾಗ ರೂಮಿಗೆ ಬರ್ತಾವ್ರೆ ಮೇಡಮ್ ಅವರು.
ನೋಡಿ, ಇದು ರೂಮು.
ಇದು ರೂಮ್, ಇದು ಸ್ಟಡಿ ಏರಿಯಾ.
ಇದು
ಹಾಂ, ರೂಮ್ ಕರೆಕ್ಟಾಗಿ ತೋರಿಸ್ತಾನೆ ಇಲ್ಲ. ಹಾಂ,
ರೂಮ್ ತೋರಿಸ್ತಾ ಇಲ್ಲಿ ವಾಷಿಂಗ್ ಮಿಷಿನ್ಗೆ ಜಾಗ ಬಿಟ್ಟಿದ್ದಾರೆ.
ವಾಷಿಂಗ್ ಮೆಷಿನ್. ಹ್ಞೂ,
ಆಮೇಲೆ ಇನ್ನೇನು ತೋರಿಸ್ಲಿ?
ಎಷ್ಟು ಅಗಲವಾಗಿದೆ ರೂಮ್.
ಹಾಲ್ಗಿಂತ ಇದೆ ದೊಡ್ಡದಾಗೈತೆ.
ಹ್ಞೂ, ನಾನಿಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೀನಿ, ಇವಳಿಲ್ಲಿ ಲೈವಲ್ಲಿ ಮಾತಾಡ್ತಾ ಇದ್ದಾಳೆ.
ಹಾಂ ಸರಿ ಸರ್.
ಲೈವಲ್ಲಿದ್ದಾಳೆ ನೋಡಿ, ಅಲ್ಲಿದ್ದೀವಿ ಲೈವಲ್ಲಿ.
ಇಲ್ಲಿ ಲೈವಲ್ಲಿದ್ದೀವಿ.
ತೋರ್ಸು, ಇಲ್ಲಿ ತೋರಿಸ್ಬಾ.
ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದೀನಿ.
ಆಮೇಲೆ ಟೊಮೊಟೊ ಹಾಕ್ತಾರೆ, ಈಗ ಉಪ್ಪು ಹಾಕ್ತಿದ್ದಾರೆ.
ಆಮೇಲೆ ಉಪ್ಪು ಹಾಕ್ತೀನಿ. ಅಲ್ಲಿ ಹೋಯ್ತಿದ್ದಾರೆ, ಕಮೆಂಟ್ ಓದಿ ಸಾಕು.
ಹ್ಞೂ ಸರಿ, ಸ್ಟಾಪ್ ಮಾಡ್ತಿದ್ದೀನಿ.
ಹಾಂ ಹಾಂ, ಸರಿ ಸರಿ ಸರಿ, ಹಾಕಾಯ್ತು ಬಿಡು.
ಹಾಕಿದ್ರಾ? ಆರಿಸ್ಬಿಟ್ರು.
ಹೆಂಗಾಗ್ತಿದೆಯೇ? ಹಾಂ, ಆರಿಸ್ತಿದ್ಯಲ್ಲ, ನೀನು ಆರಿಸ್ತಿರೋದು, ನಾನೆಲ್ಲ ನೀನು ಆರಿದ್ದು.
ಇಲ್ಲಿ ಆರಿಸ್ಬಿಟ್ರಿ ನೀವು ನೋಡಿ. ನೀವು ಆರಿಸಿದ್ದು ನನಗೆ ಹೆಂಗಾರ್ತು ಗೊತ್ತಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕಿದ್ರೆ.
ಹೌದಾ?
ಹಾ
ಸಾಕು ಬಿಡಿ.
ಹಾ, ಹಾಕಿ.
ಹಾಕಿ ಹಾಕು, ಆಯ್ತು ಬಿಡಿ, ಸಾಕು.
ಆಯ್ತಾ?
ಲೈವ್ ಪೆಪ್ಪರ್ ಹಾಕೋದು ಮರ್ತೋಯ್ತು, ಅದಕ್ಕೆ ಹಾಕ್ತೆ ಬಿಡಿ.
ಎಷ್ಟು ಹಾಕ್ಬೇಕು?
ಹಾಕ್ತಿದ್ದೀನಿ, ಒಂದು ಸ್ಪೂನ್ ಸಾಕು ಸಾಕು.
ಸಾಕಾ? ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಬೇಕು ಅಂತ ಹೇಳಲ್ವಾ?
ಹಾಂ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಿ. ಚಾಟ್ ಓಡ್ತಿದೆ.
ಸರಿ,
ಇಲ್ಲಿ ಟೇಸ್ಟ್ ಕೊಡ್ತೀನಿ,
ನಾನೇ ಹಿಂಗಂತೀನಿ ತಡೀರಿ.
ತಗೊಳ್ಳಿ.
ಹೇಗಿದೆ?
ಖಾರ ಖಾರ.
ಖಾರ ಖಾರ ಖಾರ. ಇಷ್ಟೊಂದು ಕೆಮ್ತಿದ್ಯಲ್ಲೇ.
ಖಾರ ಮಾಡಿದ್ದೀರ ಮಾಡ್ತಿದ್ದೀನಿ.
ಸ್ಟಾರ್ಟ್. ಹಾಂ, ಚೂ ಬಿಡೆ ಚೂ ಬಿಡೆ ಆಟಿಗಿಲ್ ಚೂ ಬಿಡೆ ಬಿಡು ಬಿಡು.
ಚೂಬಿಡು ಚೂಬಿಡೆ ವಾಟರ್ ಚೂಬಿಡೆ ಚೂಬಿಡೆ ಚೂಬಿಡೆ.
ಬಿಟ್ರ ಬಿಟ್ರ ನಿಮ್ಮೆಲ್ಲರನ್ನೂ ಕೂಡ ಲಾಗಲ್ಲಿ ತೋರ್ಸೋಣ ಆಯ್ತಾ?
ಬಿಟ್ಟೆ ಬಿಟ್ಟೆ.
ಬೇಗ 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 ನಿಮ್ಮ ಹೆಸರೆಲ್ಲ ಕಾಣಿಸ್ಬೇಕು.
ಪಟ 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 ಅಂತ ಲೈಕು ಲೈಕು ಹಂಗೆ ಮೇಲೆ ಹೋಗ್ಬೇಕು.
ಎಲ್ಲಿ ಎಲ್ಲಿ ನೇಮ್ ಬರ್ತಾ ಇದೆ ನಿಮ್ಮದು? ನಾಳೆ ವಿಡಿಯೋದಲ್ಲಿ ಬಂದಿರ್ತೀರಾ ಲಾಗಲ್ಲಿ, ಡೈಲಿ ಲಾಗಲ್ಲಿ. ಯಾರ್ಯಾರು ನೇಮ್ ಬರಬೇಕು ಬೇಗ ವಿಡಿಯೋ ಮಾಡಿ, ಬೇಗ ಬೇಗ ಬೇಗ. ಇಷ್ಟೇ ಜನದ ಬರೋದು ಇವಾಗ. ನಾನು ಚಾನ್ಸ್ ಕೊಟ್ಟೆ, ನೀವು ಕಮೆಂಟೇ ಹಾಕ್ಲಿಲ್ಲ. ಬಂತು ಬಂತು ಇವಾಗ. ಯಾಕೆ ಇಲ್ಲಿ ಅಡುಗೆ ಮಾಡೋದಕ್ಕೆ ಬಿಡಲ್ಲ?
ಈ ಡೈಲಾಗ್ ಮಾತ್ರ ಉಳಿತಾರೆ ಯಾವಾಗಲೂ ಅವಳ ಹತ್ರ.
ಕುಕ್ಕರ್ದು ಮುಚ್ಚುಳ ಅಲ್ಲ, ವಿಷಲ್ ತೆಗಿದಲೆ ಹಾಗೆ ಓಪನ್ ಮಾಡ್ತಾಳೆ. ಅದಕ್ಕೆ
ಆ ಟೆಕ್ನಿಕ್ ಗೊತ್ತಿರೋರು ಓಪನ್ ಮಾಡ್ಬೋದು, ಎತ್ಕೊಂಡು.
ನಿನಗೆ ಗೊತ್ತಿಲ್ಲ ಅಂತ ಹೇಳು ಅಷ್ಟೇ.
ಆಯ್ತಾ?
ಅಡುಗೆ ಮಾಡಕ್ಕೆ ಬರಲ್ಲ ಅಂತ ಹೇಳು.
ಆಯ್ತಾ ನನ್ನನ್ನು ರೇಗ್ಸಿದ್ದು? ರೇಗ್ಸಿದ್ದಾಯ್ತಾ?
ಹಾಂ,
ತೋರಿಸಿ ನಾನು ಮಾಡಿರೋ.
ಮೇಡಮ್ ಅವರು ಒಂದೇ ವಿಡಿಯೋದಲ್ಲಿ 3 ಡ್ರೆಸ್ ಚೇಂಜ್ ಮಾಡವ್ರೆ ನೋಡಿ ಗಿರೀಶ್ ಜೊತೆ.
ಹಾಯ್ ಮಾಡಿ ತಿನ್ನಿ, ಹಾಯ್ ಮಾಡಿ.
ಹಾಂ ಮಾಡ್ತಾರೆ.
ಹೇಗಿದೆ? ಚೆನ್ನಾಗಿದೆಯಾ?
ಖಾರ
ನಾನು ಹೇಳ್ದೆ ತಾನೇ ಖಾರ ಆಗಿದೆ ಅಂತ.
ಖಾರ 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 ಖಾರ. ಆದ್ರೂ ನೋಡು ಎಷ್ಟು ಸಖತ್ತಾಗಿ ಬಂದೈತಾ ಹಿಂಗೆ. ಮಾಡಕ್ಕೆ ಕೇಳ್ಬಿಡಿ, ನಾನು ಮಾಡ್ಬಿಡ್ತೀನ.
ಅಲ್ಲ ರೀ, ಅದು ಗೊತ್ತಿತ್ತಾನೆ ನಾನು ನಿಮಗೆ ಹಂಗೆ ಮಾಡ್ತೀನಿ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಟೇಸ್ಟು. ಡವ್ ಆಡ್ತವ್ರೆ. ಓಕೆ,
ಖಾರ ಎಷ್ಟಿರಬೇಕು ಚಿಕನಿಗೆಲ್ಲ ಖಾರ ಎಷ್ಟು ಬೇಕು?
ಸರಿ. ಟಾಟಾ, ಬಾಯ್ ಬಾಯ್, ಸಿಗೋಣ.
Good night,
Good night, good night with chicken. Bye. Good ನೈಟಾ? ನಾನು ಸಂಜೆ ಬೆಳಿಗ್ಗೆ ಅಪ್ಲೋಡ್ ಮಾಡಿದ್ರೆ ವಿಡಿಯೋನ?
good morning. ಹಂಗೆ ಚೇಂಜ್ ಮಾಡೋಣ ಆಯಿತಾ?
ಸರಿ
ನೀವು ಯಾವಾಗ ವೀಡಿಯೋ ನೋಡ್ತೀರಾ ಯಾವಾಗ ಕನ್ಸಿಡರ್ ಮಾಡಿ ಅದನ್ನ.
ಸರಿ, ಬಾಯ್.
ಹಂಗಂತ ಸಾರಿ, ಚಿಕನ್ ತುಂಬ ಚೆನ್ನಾಗಿದೆ ಟೇಸ್ಟು.
ಹ್ಞೂ.